ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ಸುನೀಲ್ ಭೋಸ್ಲೆ ಅಂತ ಹೇಳಿ. ನಮ್ಮ ಡಿಸ್ಟಿಕ್ ವಿಜಯಪುರ, ನಾವು ಆಯರ್ ಗ್ರಾಮದವರು, ಆಯರ್ ಗ್ರಾಮ. ನನ್ನ mobile number six three six three zero double eight three five two. September ಇಪ್ಪತ್ತೊಂದಕ್ಕೆ ಚಾಟ್ನಿ ಮಾಡೀವಿ. ಆ, ಅದು ಏನಪ್ಪಾ ಅಂದ್ರೆ ಕೃಷಿ ಸಂಜೀವನಿ ಮಾರ್ಗದರ್ಶನದಿಂದ ಸೆಪ್ಟೆಂಬರ್ ಇಪ್ಪತ್ತೊಂದಕ್ಕೆ ಚಾಟ್ನಿ ಮಾಡೀವಿ ನಾವು. ಆ, ಕೃಷಿ ಸಂಜೀವನಿ ಆ್ಯಪ್ ಮೂಲಕ ಏನಾಗೈತಪ್ಪ ಅಂದ್ರೆ ನಮ್ಗೆ ಡೈಲಿ ಲೈವ್ ಬರೋದು ಮತ್ತು ಡೈಲಿ ಇದ್ರದಿಂತ್ರ ಸರ್ ಹೇಳಿದ್ರು ಏಪ್ರಿಲ್ ಚಾಟ್ನಿಗೆ ನಮಗೆ ಸೆಪ್ಟೆಂಬರ್ ಇಪ್ಪತ್ತೊಂದಕ್ಕೆ ಚಾಟ್ನಿ ತಗೋರಿ ನೋಡೋಣ ಅಂತೇಳಿ. ಸೆಪ್ಟೆಂಬರ್ ಇಪ್ಪತ್ತೊಂದಕ್ಕೆ ಚಾಟ್ನಿ ಹೊಡೆದೀನಿ. ಇವತ್ತಿಗೆ ನೂರ ಹದಿಮೂರು ದಿವಸ ಆಯ್ತು ನಂದು. ಏನೂ ಪ್ರಾಬ್ಲಮ್ ಏನೂ ಪ್ರಾಬ್ಲಮ್ ಅಂತೂ ಆಗಿಲ್ಲ. ದಾವಣಿ ಆಗಲಿ ಬುರಿ ಆಗಲಿ ಏನೂ ಒಂದು ಕಾಡು ಕ- ಏನೂ ಪ್ರಾಬ್ಲಮೇ ಬಂದಿಲ್ಲ ಪ್ಲಾಟ್ ಒಳಗೆ. ಏನಪ್ಪಾ ಅಂದ್ರೆ ಇಟ್ಟು ವರ್ಷ ಇಟ್ಟು ವರ್ಷ ನಾವು ಮಾಡೀವಿ ದ್ರಾಕ್ಷಿ, ಎರಡು ವರ್ಷದಿಂದ ನಾವು ಹೆಂಗೆ ಬೆಳೆದೀವಿ ಅನ್ನೋದು ನಮ್ಗೆ ಗೊತ್ತಾಗಿಲ್ಲ. ಏನಪ್ಪಾ ಅಂದ್ರೆ ಕೃಷಿ ಸಂಜೀವನಿ ಮಾರ್ಗದರ್ಶನದಿಂತ್ರ ಏನಾಗೈತೆ ಅಂದ್ರೆ ಡೈಲಿ ಮಾರ್ನಿಂಗ್ ಏಳು ಏಳುವರೆಗೆ ಲೈವ್ ಬರ್ತಾರ, ಹನ್ನೊಂದು ಗಂಟೆ ತನ ಲೈವ್ ಇರ್ತಾರ. ನೂರು ನೂರ ಹತ್ತು ಜನ ಮೇಲೆ ಜಾಸ್ತಿ ಜನ ಇರ್ತಾರ ಲೈವ್ದಾಗ. ನಮ್ಗೆ ಏನು ಪ್ರಾಬ್ಲಮ್ ಇರ್ತೈತಿ ನೋಡು, ಆ ಪ್ರಾಬ್ಲಮ್ ಕೇಳ್ಬೋದು ನಾವು. ಅದರಿಂದ ಏನಾಗ್ತದಂದ್ರೆ ನಮ್ಗೆ ಗೊತ್ತಿಲ್ಲಾರ್ದವ್ರು ಆ್ಯಪ್ದಿಂತ್ರ ಏನು ಪ್ರಾಬ್ಲಮ್ ಅಂದ್ರೆ ಏನು ಆ್ಯಪ್ ಒಳಗೆ ಏನೇನು ಸ್ಪ್ರೇಗಳು ಬರ್ತಾವಲ್ಲ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಾರ ಅದ್ರದಾಗ ಕ್ಲಿಯರಿಟಿ. ಇವತ್ತು ಎಸ್ ಒ ಪಿ ಬಗ್ಗೆ, ಎಸ್ ಒ ಪಿ ಬಿಡ್ತೇವಂದ್ರೆ ಎಸ್ ಒ ಪಿದು ಏನೈತಿ ಏನಿಲ್ಲ ಅಂತೇಳಿ ಅದ್ರದಾಗ ತಳಗೆ ಬರ್ದು ಬಿಟ್ರ ಅವರು. ಅದರಿಂದ ಏನಾಗ್ತೈತೆ ಅಂದ್ರೆ ನಮ್ಗೆ ಫಸ್ಟ್ ಟೈಮ್ ನಾವು ಏನಾರ ದ್ರಾಕ್ಷಿ ಬೆಳಿತಿರ್ತೇವಲ್ಲ, ಅವ್ರಿಗೆ ಸಿಕ್ಕಾಪಟ್ಟೆ ನಾಲೆಜ್ ಬರ್ತೈತೆ ಅದ್ರ ಬಗ್ಗೆ. ಪೊಟ್ಯಾಸ್ ಅಂದ್ರೆ ಏನು, ಫಾಸ್ಫರಸ್ ಅಂದ್ರೆ ಏನು, ಎಲ್ಲಾ ಡೀಟೇಲ್ ಆಗಿ ಅದ್ರದಾಗ ಆ್ಯಪ್ ಆ್ಯಪ್ ಒಳಗೆ ಕೊಟ್ಬಿಟ್ರ. ಆ ಆ್ಯಪ್ದಿಂದ ನಮ್ಗೆ ಬೆನಿಫಿಟ್ ಭಾಳ ಆಗೈತಿ. ಏನಪ್ಪಾ ಅಂದ್ರೆ ವರ್ಷ ಇಯರ್ಲಿ ನಾವು ಏನು ಮಾಡ್ತಿದೇವೆ ಅಂದ್ರೆ ಆ, ಸಿಕ್ಕಾಪಟ್ಟೆ ಲೋಡ್ ಇಡ್ತಿದೀವಿ. ಒಂದು ಕಡ್ಡಿಗೆ ನಾಲ್ಕರಿಂದ ಮೂರು ಗೊನೆ ಇಡ್ತಿದೀವಿ. ಈ ವರ್ಷ ಏನು ಮಾಡಿವಿ, ಕಡ್ಡಿಗೆ ಸರ್ ಪ್ಲಸ್ ಮೈನಸ್ ಅನ್ನೋ ಒಂದು ಕಡ್ಡಿಗೆ ಒಂದು, ಒಂದು ಕಡ್ಡಿಗೆ ಎರಡು ಇಟ್ಟಿದ್ದೀವಿ. ಆ, ಈ ವರ್ಷ ಏನೂ ನಮ್ ಪ್ರಾಬ್ಲಮ್ ಅಂತೂ ಏನೂ ಆಗಿಲ್ಲ. ಏನಪ್ಪಾ ಅಂದ್ರೆ ಇಯರ್ಲಿ ನಮ್ಗೆ ಸಿಕ್ಕಾಪಟ್ಟೆ ಮಮಿಕೇಶನ್ ಸಿಕ್ಕಾಪಟ್ಟೆ ಆಗ್ತಿತ್ತು. ಆದ ವರ್ಷ ನಾವು ಸಿಕ್ಕಾಪಟ್ಟೆ ಎಂಟೂವರೆ ಟನ್ ಆಯ್ತು ಮಾಲ್. ಬಟ್ ಓನ್ಲಿ ಏನಾಗೈತೆ ಅಂದ್ರೆ ಹದಿನಾಲ್ಕು ಕೆ ಜಿ ಬಾಕ್ಸ್ ಆಗಿದಾವ ಮಾಲ್. ಅದರಿಂದ ಏನಾಗೈತಿ, ಯಾಪತ್ ನಾವು ಏನ್ ಮಾರ್ಗದರ್ಶನ ಮಾಡ್ಕೊಳತ್ತಲ್ಲ ಕೃಷಿ ಸಂಜೀವನಿ ಆ್ಯಪ್ದಿಂತ್ರ, ಅದರಿಂದ ಏನ್ ಪ್ರಾಬ್ಲಮ್ ಅಂದ್ರೆ ಈ ವರ್ಷದಿಂದ ಏನ್ ಯೂಸ್ ಮಾಡಿವಲ್ಲ ಅವ್ರಂತ ಅವ್ರದ್ದು ಏನೇ ಪ್ರಾ ಸರ್ ಹೇಳಿದಂತ ಟ್ರೀಟ್ಮೆಂಟ್ ಕೊಟ್ಟಿವಿ. ಈ ವರ್ಷ ಹದ್ನಾ ಹದಿನಾರು ಕೆ ಜಿ ಕೂತ್ರು ಒಂದ್ ಬಾಕ್ಸ್ ಒಳಗೆ ಹದಿನಾರು ಕೆ ಜಿ ಕುಂದಿರ್ಬೋದು, ಆ ತರ ಕ್ವಾಲಿಟಿ ಬಂದೈತಿ. ಆ, ವರ್ಷ ಏನ್ ಮಾಡ್ತಿದ್ದೇವೆ ನಾವು, ಡೆಫಿಷಿಯನ್ಸಿ ನಂದು ಭಾಳ ಕಾಡ್ತೈತಿ ಪ್ಲಾಟಿಗೆ. ಅಂದ್ರೆ ಇದು ಜಾಸ್ತಿ ಕರ್ಲ್ ಮನಿ ಇರೋದ್ರಿಂದ ನಮ್ ಡೆಫಿಷಿಯನ್ಸಿ ಪೇರಸ್ ಡೆಫಿಷಿಯನ್ಸಿ ಸಿಕ್ಕಾಪಟ್ಟೆ. ಅದರಿಂದ ಏನ್ ಮಾಡಿವಿ, ಸರ್ ಒಂದ್ಸರಿ ಚೆಕ್ ಮಾಡಿದಾಗ ಬಂದು ಡೆಫಿಷಿಯನ್ಸಿ ಭಾಳ ಐತ, ನಾನು ಪೇರಸ್ ನ್ಯೂಟ್ರಿಯೆಂಟ್ ಜಾಸ್ತಿ ಕೊಟ್ಟಿರ್ತೀನಿ. ಈ ಸರ್ತಿ ನಮ್ ಎಲಿ ಗಿಲಿ ಏನೂ ಪ್ರಾಬ್ಲಮ್ ಆಗಿಲ್ಲ. ಇಯರ್ಲಿ ಎಲಿ ಏನಾಗ್ತಿತ್ತಪ್ಪ ಅಂದ್ರೆ ಜಾಸ್ತಿ ಹಳದಿ ಕಲರ್ ಪೇರಸ್ ಡೆಫಿಷಿಯನ್ಸಿ ಸಿಕ್ಕಾಪಟ್ಟೆ ಕಾಣ್ತಿತ್ತು. ಈ ವರ್ಷ ಏನೂ ಆಗಿಲ್ಲ. ಮತ್ ಏನಾಗೈತೆ, ವರ್ಷ ಇಯರ್ಲಿ ಒಟ್ಟ ಕೆನೋಪಿ ಓಡ್ತಿಲ್ಲ. ಎರಡು ವರ್ಷದಿಂದ ಒಟ್ಟಾಗ ಕೆನೋಪಿನೂ ಓಡಿದಿಲ್ಲ. ಈ ವರ್ಷ ಕೆನೋಪಿ ನೋಡ್ಬೋದು ನೀವು, A to Z canopy full ಈ ಕಡೆಯಿಂದ ಆ ಕಡೆ ಓಡಿದ ಪ್ರಾಬ್ಲಮ್ ಅಂತೂ ಏನೂ ಇಲ್ಲ. ಈ ವರ್ಷ ಏನ್ ವರ್ಷ ಏನಿತ್ತು ಸಿಂಗಲ್ ಡ್ರಿಪ್ ಮಾಡ್ಕೊಂಡಿದ್ದೇವೆ ನಾವು. ಈ ವರ್ಷ ಡಬಲ್ ಇದೆ. ಡಬಲ್ ಇದ್ದಂತ್ರ ಸರ್ ಅವ್ರ ಮಾರ್ಗದರ್ಶನ ಕಾಲ್ ಮಾಡಿದಾಗ ಇನ್ಲೈನ್ ಒಂದಿದ್ರೆ ಡಬಲ್ ಮಾಡ್ಕೊ ಅಂದಾಗ ಡಬಲ್ ಮಾಡ್ಕೊಂಡಿನಿ ನಾನು. ಏನು ಪ್ರಾ ಈಗ ನೀರ್ ಒಂದ್ ಕಡೆ ಬೀಳೋದೇನು ಎರಡು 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 ಸೈಡ್ ಬೀಳಾಕತ್ತಾವ. ಅದರಿಂದ ಗಿಡಕ್ಕೆ ಜಾಸ್ತಿ ನ್ಯೂಟ್ರಿಯೆಂಟ್ಗಳು ಸಿಗಾಕತ್ತೈತಿ, ಬೇರೆ ಆಕ್ಟಿವ್ ಅದಾವ. ಅದ್ರದಿಂತ್ರ ಪ್ಲಾಟಿಗೆ ಏನು ಅಂದ್ರೆ ದ್ರಾಕ್ಷಿಗೆ ಏನು ಬೇಕು ಅದೆಲ್ಲ ಕೊಟ್ಟಂಗೆ ಆಗೈತಿ ಈ ವರ್ಷ. ಅದು ಯಾಕಪ್ಪ ಅಂದ್ರೆ ಅದು ಸರ್ ಅವ್ರ ಕೃಷಿ ಸಂಜೀವನಿ ಆ್ಯಪ್ದಿಂತ್ರ ಏನಾಗೈತೆ ಅಂದ್ರೆ ನಮ್ಗೆ ಬೆನಿಫಿಟ್ ಭಾಳ ಆಗೈತೆ ಅದ್ರದಿಂತ್ರ. ಅದರಿಂದ ಏನು ಮಾಡಿವಿ ಅಂದ್ರೆ ಮಾರ್ನಿಂಗ್ ನಮ್ಗೆ ಪ್ರಾಬ್ಲಮ್ ಇತ್ತಂದ್ರೆ ಲೈವ್ ಹೋಗೋದು, ಜಾಯಿನ್ ಆಗೋದು. ಲೈವ್ ಹೋಗೋಣ ಜಾಯಿನ್ ಆಗೋಣ ಸರೇ ಕೇಳ್ತಾರ ಅವರು ಏನು ಪ್ರಾಬ್ಲಮ್ ಐತಿ ಏನು ಇಲ್ಲ ಅಂತೇಳಿ. ಅವಾಗ ಒಂದು ಸೆಕೆಂಡ್ ಒಳಗೆ ಎರಡು ನಿಮಿಷ ಮೂರು ನಿಮಿಷ ಒಳಗೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗ್ತೈತಿ. ಅದ್ರದಿಂತ್ರ ಏನು ಮಾಡ್ರಿ ಮಾಡಿವಿ ಅಂದ್ರೆ ಈ ವರ್ಷ ಇಯರ್ಲಿ ನಾ ಎರಡು ವರ್ಷದಿಂದ ಬೆಳ್ಯಾಕತ್ತೀನಿ, ನಾನು ಹೊಸ ರೈತನೇ ಅದೀನಿ, ಅದ್ರ ಬಗ್ಗೆ ನಾಲೆಜ್ ಇದಿಲ್ಲ. ಈ ವರ್ಷ ಏನಾಗೈತಪ್ಪ ಅಂದ್ರೆ ಆ್ಯಪ್ ಯೂಸ್ ಮಾಡೋಣ ಹಿಡ್ದು ಅದ್ರ ಬಗ್ಗೆ ಎಲ್ಲ ಗೊತ್ತಾಯ್ತು ನಮ್ಗೆ. ಆ್ಯಪ್ ಒಳಗೆ ಹೆಂಗಪ್ಪ ಅಂದ್ರೆ ಎಲ್ಲ ಪ್ರತಿಯೊಂದು nutrient management with climate change ಆಯ್ತು ಅಂದ್ರೆ ಕ್ಲೈಮೇಟ್ ಬಗ್ಗೆ ಅಂದವೇ ಮತ್ತು ಹೆಂಗೆ ಕ್ಲೈಮೇಟ್ ಚೇಂಜ್ ಆಗೋಣ ಸ್ಪ್ರೇಗಳು ಆಟೋಮೆಟಿಕ್ ಏನಾತವಪ್ಪ ಅಂದ್ರೆ ಚೇಂಜ್ ಆಗ್ಬಿಡ್ತಾವ ಶೆಡ್ಯೂಲ್ ಒಳಗೆ. ಅದರಿಂದ ನಮ್ಗೇನು ಹೆಲ್ಪ್ ಆತೈತಿ, ಒಂದು ಸ್ಪ್ರೇ ಇವತ್ತು ಹೊಡಿದೇನಿಲ್ಲ ಅದು ಕ್ಲೈಮೇಟ್ ಚೇಂಜ್ ಆಗೋಣ ಅವರೇ ಹೇಳ್ಬಿಡ್ತಾರ, ಅದಕ್ಕೆ ಆ್ಯಪ್ ಮೂಲಕ ಬಂದ್ಬಿಡ್ತೈತಿ. ಅದು ಚೇಂಜ್ ಮಾಡ್ಕೊಂಡು ನಾವು ಸ್ಪ್ರೇ ತೊಗೊಂಡ್ರೆ ನಮ್ಮ ಪ್ಲಾಟಿಗೆ ಏನು ಪ್ರಾಬ್ಲಮ್ ಅಂತೂ ಆಗಲ್ಲ. ಅದರದಿಂತ್ರ ಏನಪ್ಪಾ ಅಂದ್ರ ಇನ್ ಮುಂದಂತರೂ ನಾವು ಆ್ಯಪ್ ಮೂಲಕ ಅಂತೂ ಚೆನ್ನಾಗಿ ಬೆಳಿಬೋದು, ಇನ್ನು ಮುಂದ್ಗಡೆ ಇದ್ರಕನೆ ಚೆನ್ನಾಗಿ ಬೆಳಿಬೋದು ಅಂತೇಳಿ ಹೇಳಾಕತ್ತೀನಿ ನಾನು ಅಷ್ಟೆ.
ಹ್ಮ್.
ಎಲ್ಲ ರೈತರಿಗೆ ಏನಪ್ಪಾ ಅಂದ್ರ ಆ್ಯಪ್ ಮುಖಾಂತರ ನೀವು ಬೆಳಿಬೋದು. ಆ್ಯಪ್ ಹೆಂಗೈತಪ್ಪ ಅಂದ್ರೆ ನೀವು ಬೆನಿಫಿಟ್ ತಕೊಳ್ಳಿ, ಅದರಿಂದ ನಾ ಅಂತೂ ಬೆನಿಫಿಟ್ ತಕೊಂದಿನಿ, ಇವಾಗ ತಕೊಳಕತ್ತೀನಿ. ಯಾಕಂದ್ರ ಅದು ಆ್ಯಪ್ ನೀವು ಯೂಸ್ ಮಾಡ್ರಿ, ಚಲೋ ಐತಿ ಆ್ಯಪ್ ಅದು.
ಹ್ಮ್.
ಆ್ಯಪ್ ಏನಪ್ಪಾ ಅಂದ್ರ ನಿಮ್ಗ ಡೈಲಿ ಲೈವ್ ಬರೋದಿಂತ್ರ ನಿಮ್ಗೂ ಏನಾಗತ್ತ, ಡೈಲಿ ಯಾರು ನಿಮ್ಗಂತೂ ನಾಲೆಜ್ ಕೊಡಲ್ಲ ಹಂಗ. ಯಾಕಂದ್ರೆ ಆ್ಯಪ್ ಹೆಂಗೈತೆ, ಮಾರ್ನಿಂಗ್ ಲೈವ್ ಇರ್ತೈತಿ, ನಾ ಸಾಯಂಕಾಲನು ಲೈವ್ ಇರ್ತೈತಿ. ನಿಮ್ ಬೇಕಂದಾಗ ನೀವು ಜಾಯಿನ್ ಜಾಯಿನ್ ಹಾಕೊಂಡು ಸರ್ಗೆ ಒಂದು ಕಾಲ್ ಮಾಡಿದ್ರೆ ಏನೋ ಎನಿ ಪ್ರಾಬ್ಲಮ್ ಇದ್ರು ಬೇಗನೆ ಸಾಲ್ವ್ ಆಗ್ತದ. ಅದರಿಂದ ಎಲ್ಲಾರು ಇದು ಆ್ಯಪ್ ಯೂಸ್ ಮಾಡಬೇಕು. ಆ್ಯಪ್ದಿಂತ್ರ ಎಲ್ಲರಿಗೂ ಬೆನಿಫಿಟ್ ಆಗ ಆಗ್ತದ. ಅದ್ರ ಸಂಬಂಧ ನಾ ಒಂದು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಹ್ಮ್.